ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಪಾಲಿಕೆ ವ್ಯಾಪ್ತಿಯಲ್ಲಿ ತೆರಿಗೆ ಹೆಚ್ಚಳ ಮಾಡಿರುವುದು ವಾಣಿಜ್ಯ ಮಳಿಗೆಗಳಿಗೆ ಮಾತ್ರ, ಅವುಗಳಿಗೆ ತೆರಿಗೆ ವಿನಾಯಿತಿ ಇಲ್ಲ ಎಂದು ಪಾಲಿಕೆ ಆಯುಕ್ತ ಶುಭಾಬಿ ಹೇಳಿದರು. ಶನಿವಾರ ಸಂಜೆ ಬೆಳಗಾವಿ ಮಹಾನಗರ ಪಾಲಿಕೆಯ ಕೌನ್ಸಿಲ್ ಸಭಾಂಗಣದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದರು. ಈಗಾಗಲೇ ವೇಗ ಹೆಲ್ಮೆಟ್ ಕಂಪನಿಯು ಪಾಲಿಕೆಗೆ ಏಳು ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಮಾಡಬೇಕು, ಅವರಿಗೆ ಕಾಲಮಿತಿಯಲ್ಲಿ ತೆರಿಗೆ ತುಂಬಬೇಕು ಅಂತ ನೋಟಿಸ್ ಕೊಡಲಾಗಿದೆ ಎಂದಿದ್ದಾರೆ.
ಕೋರ್ಸಿವ್ ಆಕ್ಷನ್ ತಗೋಬೇಡಿ ಅಂತಿದೆ ಸರ್. ಅದು ಅದು ಒಂದು ಲೀಗಲ್ ಇದಕ್ಕೆ.
ರಿಮೈನಿಂಗ್ ಪೀರಿಯಡ್ ನಾವು ಟೆಂಡರ್ ಮಾಡಿದ್ರೆ remaining period further periods
ಈ sir, advertisement tax ಈಗ ಸದ್ಯದಲ್ಲಿ ಡಬಲ್ ಕಟ್.
ಅವ್ರಿಗೆ ಅವ್ರಿಗೆ ರಿಫಂಡು ಮಾಡಲಿಲ್ಲ.
ರೀಫಂಡ್ ನಾವು ಮಾಡಿಲ್ಲ ಸರ್.
ರಿಫಂಡ್ ಅಲ್ಲ ಸರ್, ಅವರು ಕ್ಲೇಮು ಮಾಡ್ತಿದಾರ, ಅಲ್ಲಿ ಇವರು ಪಾರ್ಟಿ ಕಡೆಯಿಂದ ತಗೋತಾ ಇದ್ದಾರೆ ಡಬಲ್.
ಈ ಮ್ಯಾಟರ್ ಮೇಲೆ ಸರ್,
ಕೋರ್ಟ್ ಆರ್ಡರ್.
ನಮ್ಮ ಮೇಲೆ ಕ್ಲೇಮ್ ಮಾಡತ್ತಾರ ಸರ್.
ಈ ಮ್ಯಾಟರ್ ಮೇಲೆ
ಆಕೆ ಹಾಕ್ಯಾರಲ್ರಿ ಕ್ಲೇಮ್ ಪಿಟಿಷನ್ ಲಾಭ ಸರ್.
ಸರ್, ಇದು ಇದರ ಅಪೀಲನ್ನ ಈಗಾಗಲೇ ಡಿ ಎಂ
ಒಬ್ರ ಅಲ್ಲ, ಇದರಲ್ಲಿ ಒಬ್ರು ಕ್ಲೇಮು ಕೇಳ್ಯಾರ ಹೌದಲ್ರಿ?